ಕೆಮಿಕಲ್ ಹೊಡೆದು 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 ಇದು ನೋಡಂಗಿರ್ಲಿಲ್ಲ. ಇಷ್ಟೊಳಗಡೆ ಕೆಂಪಗಾಗಿ ಕೊಟ್ಟಿದ್ರು. ಈಗ ನೋಡ್ರೆ ಹಸಿರು ಕಾಣ್ತಿದೆ. ತುಂಬಾ ಖುಷಿ ಆಗುತ್ತೆ ತೋಟ ಇದಕ್ ಬರ್ಲಿಕ್ಕೆ, ಶುಂಠಿ ಹಾಕ್ಲಿಕ್ಕೆ. ಆಮೇಲೆ ನೋಡ್ರಿ ಬೇಕಾರೆ ಹೂವೆಲ್ಲ ಬರಕ್ ಸ್ಟಾರ್ಟ್ ಆಗಿದೆ. ಈಗೇನ್ ಜಾಸ್ತಿ ತಿಂಗಳೇನ್ ಆಗಿಲ್ಲ ಇದಕ್ಕೆ. ಒಂದ್ ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು 4 ತಿಂಗಳ ಹತ್ರ ಆಗಿದೆ.
ಕೃಷ್ಣ ಅವ್ರ ಪ್ಲಾಟಿಗೆ ಬಂದಿದ್ವಿ, ಗೌರಾಪುರ, ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ಅವ್ರ ಪ್ಲಾಟ್ ಶುಂಠಿ ಪ್ಲಾಟಿಗೆ ಔಷಧಿ ಕೊಟ್ಟಿದ್ವಿ, ವಿಕ್ರಾಂತ್ ಅವ್ರ ಕಾಂಬೋ ಕಿಟ್ ಅಂತಂದು. ಅವ್ರ ಪ್ಲಾಟಿಗೆ ವಿಸಿಟ್ ಮಾಡಕ್ಕಂತ ಬಂದಿದ್ವಿ. ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಕೃಷ್ಣ ಅಂತ ಹೇಳ್ಬಿಟ್ಟು.
ಹ್ಞೂ.
ನಮ್ದು ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಅನಂತಪುರ ಹೋಬಳಿ, ಭೈರಪುರ ಗ್ರಾಮ.
ಹ್ಞೂ. ಭೈರವಪುರ ಗ್ರಾಮ.
ಹೌದು. ಇದು ನಿಮ್ದು
ವಿಕ್ರಾಂತ್ ಕಾಂಬೋ ಕಿಟ್ ಕೊಟ್ಟಿದ್ವಲ್ಲ ಸರ್, ಡ್ರಂಚಿಂಗ್ ಮಾಡಿದ್ರಲ್ಲ?
ಹಾ, ಡ್ರೆಂಚಿಂಗ್ ಮಾಡಿದ್ವಿ.
ಅದೇ.
ಡ್ರೆಂಚಿಂಗ್ ಮಾಡಿದ್ಮೇಲೆ ಒಳ್ಳೆ ಹಿಳ್ಳು ಬಂದಿದೆ, ಒಳ್ಳೆ ಹಿಳ್ಳು ಬಂದಿದೆ, ಚೆನ್ನಾಗ್ ಬಂದಿದೆ.
ಹಾಂ ಸರ್, ಚೆನ್ನಾಗಿ ಬಂದಿದೆಯಲ್ಲ ಸರ್?
ಇದು ನಾವು ಇಷ್ಟು ವರ್ಷ ಮಾಡಿದ್ದಕ್ಕೂ ಈ ಸರಿ ನೀವು ಕೊಟ್ಟಿದ್ದಕ್ಕೂ ಭಾರಿ ವ್ಯತ್ಯಾಸ ಇದೆ.
ಹ್ಞೂ ಸರ್. ವ್ಯತ್ಯಾಸ ಇದೆ ಸರ್.
ಹೌದು, ಈ ಸರಿ ತುಂಬಾ ಚೆನ್ನಾಗ್ ಬಂದಿದೆ.
ತುಂಬಾ ಚೆನ್ನಾಗಿ ಬಂದಿದೆ. ಇದು ಎಷ್ಟು ವರ್ಷದಿಂದ ಹಾಕ್ತಿದ್ದೀರಿ ಸರ್ ನೀವು ಶುಂಠಿ?
ನಾವು ಈಗ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಸುಮಾರು ವರ್ಷ ಆಯ್ತು, ನಾನು ಸಣ್ಣಕ್ಕಿದ್ದಂಗ ಹಾಕ್ತಾನೆ ಇದೀವಿ. ಬಟ್ ನಮ್ ಪ್ರಬಲಕ್ಕೆ ಬಂದಲ್ಲಿಂದ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 7-8 ವರ್ಷ ಅನುಭವ ಇದೆ.
ಹಾಂ ಸರ್. 7-8 ವರ್ಷದಿಂದ ಅನುಭವ ಇದೆ ನಿಮ್ಗೆ ಶುಂಠಿ ಬೆಳೆ.
ಹೌದೌದೌದು.
ಪ್ರತಿ ವರ್ಷಕ್ಕೂ ಈ ಸೀಸನ್ ನಾವು ಕಿಟ್ ಕೊಟ್ಟಿದೀವಲ್ಲ, ವಿಕ್ರಾಂತ್ ಕಾಂಬೋ ಕಿಟ್ ಅಂತಂದು, ಇದು ಏನು ವ್ಯತ್ಯಾಸ ಕಾಣಿಸ್ತಾರೆ ನಿಮಗೆ?
ಹಾ. ಹ್ಮ್ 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 ವ್ಯತ್ಯಾಸ ಅಂತಂದ್ರೆ ಇಲ್ಲ, ಆ ತರ ಕೊಳೆ ಅದು ಯಾವ್ದು ಬಂದಿಲ್ಲ.
ಬಾಳ ಕೊಳೆ ರೋಗ ಇಲ್ಲಿ, ಕೊಳೆ ರೋಗ, ಕೊಳೆ ವ್ಯಾಧಿ.
ಅವಾಗೆಲ್ಲ ನಮಗೆ ಏನಾಗ್ತಿತ್ತು ಅಂತಂದ್ರೆ ಈ ಇದು ಕೆಂಪು ಕೊಳೆ ಅವಾಯ್ಡ್ ಮಾಡಕ್ ಆಗ್ತಿರ್ಲಿಲ್ಲ.
ಅದೇ.
ಕೆಂಪು ಕೊಳೆ, ಆಮೇಲೆ ಅದು ಬಾಡುಗೊಳೆ, ಅದಂತೂ ಅವಾಯ್ಡೇ ಮಾಡಕ್ ಆಗ್ತಿರ್ಲಿಲ್ಲ.
ಬಾಡುಗೊಳೆ.
ಈಗ ಅದ್ ಹಾಕಿದ್ಮೇಲೆ ಏನು ನಿಮ್ದು ಸಮಸ್ಯೆನೇ ಇಲ್ಲ ಅಂತ ಅನ್ಸುತ್ತೆ. ಒಳ್ಳೆ ಚೆನ್ನಾಗ್ ಬಂದಿದೆ.
ಚೆನ್ನಾಗಿ ಬಂದಿದೆ.
ಭಾರಿ ಅದು ಕೆಮಿಕಲ್ ಯೂಸ್ ಮಾಡಿ ಶುಂಠಿ ಬೆಳಿತಾ ಇದ್ವಿ, ಇವಾಗ ಆರ್ಗಾನಿಕ್ ಅಂತೇಳಿ ಬೆಳಿತಾ ಇದ್ವಿ. ಆಮೇಲೆ ಅದ್ರಲ್ಲಿ ಏನಪ್ಪಾ ಅಂದ್ರೆ ನೋಡ್ರಿ, ಈಗ ಶುಂಠಿ ಮರಿಗಳೆಲ್ಲ ಭಾರಿ ಚೆನ್ನಾಗ್ ಬಂದಿದಾವೆ. ಅವಾಗ ಒಂಥರ ಎಲ್ಲ ಅಷ್ಟೊಂದೇನು ಇದು ಬರ್ತಿರ್ಲಿಲ್ಲ, ಒಂಥರ ಬೆಂಕಿ ರೋಗಗಳು ಸ್ಟಾರ್ಟ್ ಆಗ್ತಾ ಇದ್ವು. ಇವಾಗ ನೋಡಿದ್ರೆ ಒಳ್ಳೆ ಅಡ್ಡಿಲ್ಲ, ಪರವಾಗಿಲ್ಲ ಅನ್ಸುತ್ತೆ. ಈಗ ನಾವ್ ಏನ್ ಮಾಡಿದ್ವಿ ಅಂದ್ರೆ, ನಮ್ಮ ಹನುಮಂತಪ್ಪ ಸಾರು ಮ್ಯಾನೇಜರ್ ಅವರು ಬಂದು ನಮಗೆ ಇದು ಕಿಟ್ ಅನ್ನ, ಮಾಸ್ಕೋ ಕೇಪ್ ಕಿಟ್ ಅನ್ನ, ಇಂಡಿಯನ್ ಕಿಟ್ ಅನ್ನ ಕೊಟ್ಟೋಗಿದ್ದಾರೆ. ಬಟ್ ಇದನ್ನು ಬಳಸಿದ ಮೇಲೆ ನಮಗೆ ಶುಂಠಿ ಭಾರಿ ಚೆನ್ನಾಗಿ ಇಳುವರಿ ಬಂದಿದೆ. ನೋಡ್ರಿ, ನೀವೇ ನೋಡ್ರಿ ಬೇಕಾರೆ, ಭಾರಿ ಚೆನ್ನಾಗಿ ಇಳುವರಿ ಬರ್ತಾ ಇದೆ. ಬಟ್ ಅವಾಗ ಒಂಥರ ಎಲ್ಲ ಕೆಂಪು ಕೊಳೆ ಅಲ್ಲಿ ಅಲ್ಲಿ ಕಾಣೋದು, ಈಗೆಲ್ಲ ನೋಡ್ರಿ ಇವೆಲ್ಲ ಹೆಂಗ್ ಕಾಣ್ತಿದಾವೆ, ಚೆನ್ನಾಗ್ ಬಂದಿದ್ದೇವೆ. ಹನುಮಂತಪ್ಪ star manager.
ನೀವು ಫಸ್ಟ್ಗೆ ಕೆಮಿಕಲ್ ಅವೆಲ್ಲ ಹಾಕ್ತಿದ್ರಲ್ಲ ಸರ್, ಬೇರೆ ಬೇರೆ ಕಂಪ್ನಿಗಳು ಅವೆಲ್ಲ, ಅವು ರೇಟ್ಗೂ ಇದಕ್ಕೂ ನಮ್ಮ ಕಂಪ್ನಿ ಪ್ರಾಡಕ್ಟ್ ರೇಟ್ಗೆ ಏನು ವ್ಯತ್ಯಾಸ ಇದೆ ಸರ್?
ಹೌದೌದೌದೌದೌದು. ವ್ಯತ್ಯಾಸ ತುಂಬಾ ಇದೆ, ತುಂಬಾ ತುಂಬಾ ಇದೆ. ಬಟ್ ಏನಪ್ಪಾ ಅಂತಂದ್ರೆ ನಿಮ್ದು ಕಂಪನಿ ಬಳಸಿದ್ಮೇಲೆ ಎಲೆಗಳೆಲ್ಲ ಹಸಿರು, ಸಿಕ್ಕಾಪಟ್ಟೆ ಹಸಿರು ಬರ್ತಿದೆ, ಚೆನ್ನಾಗ್ ಬರ್ತಿದೆ.
ಹಾಂ ಸರ್. ಹಸಿರು ಚೆನ್ನಾಗಿ ಬಂದಿದೆ. ಹಾಂ ಸರ್.
ಬಟ್ ಅವೆಲ್ಲ ಆದ್ರೆ ಬೆಂಕಿ ರೋಗ ಸ್ಟಾರ್ಟ್ಗಳಾಗ್ತವೆ, ಇವೆಲ್ಲ ಆ ತರ ಆಗ್ತಾ ಇಲ್ಲ.
ಆರ್ಗಾನಿಕ್ ಇರೋದ್ರಿಂದ ನಿಮ್ಗೆಲ್ಲ ಚೆನ್ನಾಗಿ ಬಂದಿದೆ ಸರ್.
ಏನೋ ಆಗ್ತಾ ಇಲ್ಲ. ಹೌದೌದು ಹೌದೌದೌದು. ಆಮೇಲೆ ಮತ್
ಎಕ್ಸ್ಪೆಂಡಿಚರ್ ಅಲ್ಲಿ ರೇಟ್ ಅಲ್ಲೂ ಬಹಳ ಡಿಫ್ರೆನ್ಸ್ ಕಡಿಮೆ ಇದೆ.
ಹಾ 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 ಡಿಫ್ರೆನ್ಸ್ ಕಂಡೇ ಕಾಣುತ್ತೆ.
ಅದು ಮಾಮೂಲಿ ನೀವು ಕೆಮಿಕಲ್ ಆದ್ಮೇಲೆ ಎಷ್ಟು ಖರ್ಚು ಮಾಡ್ತಿದ್ರಿ ಸರ್ ಪರ್ ಎಕರೆಗೆ?
ಒಂದ್ ಮ್ಯಾಕ್ಸಿಮಮ್ ಅಂದ್ರೆ ಒಂದು 70ರಿಂದ 80 ಸಾವಿರ ಖರ್ಚಾಗ್ತದೆ.
ಖರ್ಚು ಮಾಡ್ತಿದ್ವಿ. ಈಗ ಏನ್ ಖರ್ಚು
ಇದೊಂದೊಂದು ಒಂದು 25ರಿಂದ 30 ಸಾವಿರ.
25ರಿಂದ 30 ಸಾವಿರದಲ್ಲಿ ಎಲ್ಲ ಚೆನ್ನಾಗಿ ಬರ್ತೈತೆ.
ಇದು ಒಂದ್ ಲೆಕ್ಕ ಚೆನ್ನಾಗಿ ಬರುತ್ತೆ. ಹಾ, ಹೌದೌದು.
ಎಕ್ಸ್ಪೆಂಡಿಚರ್ ಅಲ್ಲಿ ಕಡಿಮೆ ಖರ್ಚಲ್ಲಿ ಆದಾಯ ಚೆನ್ನಾಗೈತೆ.
ಕಡಿಮೆ ಖರ್ಚಲ್ಲಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ.
ಏನ್ ಮಾಡಕ್ ನಿರೀಕ್ಷೆ ಐತೆ ಸರ್? ಈ 7-8 ವರ್ಷದಿಂದ ನಿಮ್ಮ ಅನುಭವದಲ್ಲಿ ನೀವು ಹಾಕಿದೀರಿ, ಎಷ್ಟು ಚೀಲ ಎಷ್ಟು ಬ್ಯಾಗ್ ಬರ್ತದೆ ಸರ್ ನಿಮ್ಗೆ?
ಈಗ ನಮ್ಮ ಅನುಭವದಲ್ಲಿ
ಈಗ ಇರೋದ್ ನೋಡಿದ್ರೆ ನಿಮ್ಗೆ ಪ್ಲಾಟ್ ಮೇಲೆ ಅಂದಾಜು ಸಿಗುತ್ತೆ.
ಮ್ಯಾಕ್ಸಿಮಮ್ ನಾವು ಹಾಕಿದೀವಲ್ಲ, ಒಂದ್ ಮ್ಯಾಕ್ಸಿಮಮ್ ಅಂದ್ರೆ ಅವಾಗೆಲ್ಲ ಹಾಕಿ ಬೆಳಿತಿದ್ವಿ, ಒಂದು 100 ಕ್ವಿಂಟಲ್ ಅವರೇಜ್ ಹತ್ರ ಬೆಳಿತಿದ್ವಿ. ಈಗ ಒಂದ್ 50 ಕ್ವಿಂಟಲ್ ಹೆಚ್ಚುವರಿ ಬೆಳಿಬೋದು ಅಂತ ಎಸ್ಟಿಮೇಟ್ ಇದೆ.
ಎಸ್ಟಿಮೇಟ್ ಪ್ರತಿ ವರ್ಷದಿಂದ ಜಾಸ್ತಿ ಬರೋ ನಿರೀಕ್ಷೆಯಲ್ಲಿ ಇದ್ದೀರಿ.
ಹೌದು, ಜಾಸ್ತಿ ಬರುತ್ತೆ ನಿರೀಕ್ಷೆ ಇಲ್ಲ ಇದು.
ಓಕೆ. ಇಲ್ಲಿ ಸಾಗರ ತಾಲೂಕು ರೈತ ಬಾಂಧವರಿಗೆ ಏನ್ ಹೇಳಕ್ಕೆ, ಶುಂಠಿ ಬೆಳೆಗಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ನಾಲ್ಕು ಏನ್ ಹೇಳೋದಪ್ಪ ಅಂದ್ರೆ ಜನಗಳು ಈ ಸುಮಾರು ಜನ ಬೆಳೆಸಿದ್ದಾರೆ, ನಾವ್ ಒಬ್ಬರೇ ಬೆಳೆಸಿಲ್ಲ. ಇಲ್ಲಿ ಮ್ಯಾಕ್ಸಿಮಮ್ ಅಂತಂದ್ರೆ ನಮ್ಮ ಅರ್ಧಕ್ಕರ್ಧ ಊರೇ ಜನಗಳು ಬೆಳೆಸಿದ್ದಾರೆ ಸರ್. ಒಳ್ಳೆ ಗೈಡೆನ್ಸ್ ಕೊಟ್ಟು ಈ ಸರಿ ಎಲ್ಲ ಚೆನ್ನಾಗ್ ಮಾಡ್ಸಿದಾರೆ ಮಾತ್ರ, ಅಡ್ಡಿಲ್ಲ. ಅವ್ರಿಗೆ ಒಳ್ಳೆ ಧನ್ಯವಾದನ ಹೇಳಕ್ ಇಷ್ಟಪಡ್ತೀವಿ. ನಾವೆಲ್ಲ ಅವಾಗೆಲ್ಲ ಏನ್ ಮಾಡ್ತಿದ್ವಪ್ಪ ಅಂದ್ರೆ ಕೆಮಿಕಲ್ ಹೊಡೆದು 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 ಇದು ನೋಡಂಗಿರ್ಲಿಲ್ಲ. ಇಷ್ಟೊಳಗಡೆ ಕೆಂಪುಗಾಯಿ ಕುಕ್ಕಿರೋವು. ಈಗ ನೋಡ್ರೆ ಹಸಿರು ಕಾಣ್ತಿದೆ, ತುಂಬಾ ಖುಷಿ ಆಗುತ್ತೆ ತೋಟ ಇದಕ್ ಬರ್ಲಿಕ್ಕೆ, ಶುಂಠಿ ಹಾಕ್ಲಿಕ್ಕೆ. ಆಮೇಲೆ ನೋಡ್ರಿ ಬೇಕಾರೆ ಹೂವೆಲ್ಲ ಬರಕ್ ಸ್ಟಾರ್ಟ್ ಆಗಿದೆ. ಈಗೇನ್ ಜಾಸ್ತಿ ತಿಂಗಳೇನ್ ಆಗಿಲ್ಲ ಇದಕ್ಕೆ. ಒಂದ್ ಮ್ಯಾಕ್ಸಿಮಮ್ ಅಂತ ಅಂದ್ರೆ ಒಂದು 4 ತಿಂಗಳ ಹತ್ರ ಆಗಿದೆ. ನೀವು ಇನ್ನು 2 ತಿಂಗಳು ಬೆಳೆಯೋದು ಶುಂಠಿ ಅವರೇಜ್ ಇದೆ. ಇದು ಬೆಳೆಯುತ್ತೆ, ಚೆನ್ನಾಗಾಗುತ್ತೆ. ಈ ಸರಿ ಅಡ್ಡಿಲ್ಲ, ಪರವಾಗಿಲ್ಲ. ಇದು ಬಳಸಿದ್ಮೇಲೆ ನಮಗೆ ತುಂಬಾ ಖುಷಿ ಅನಿಸ್ತಾ ಇದೆ. ಕಿಟ್ ಅನ್ನ ಕೊಟ್ಟು ಶುಂಠಿನ ಬೆಳಿಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಧನ್ಯವಾದಗಳನ್ನ ಹೇಳ್ಕೊಡಕ್ಕೆ ಇಷ್ಟಪಡ್ತೀವಿ.